ಹೇಳಿಬಿಡಿ, ನಿಯಮ ಹೇಳಿಬಿಡಿ ಸರ್, ನಿಯಮ ಹೇಳಿಬಿಡಿ, ನಿಯಮ ಒಂದು ಹೇಳಿಬಿಡಿ ಸರ್. ಅದು ಮಾಲಕ್ ಬಾಪುಗೆ ಅವಕಾಶ ಇಲ್ಲ, ಹಿಂದೂ ಸಂಸ್ಕೃತಿಗೆ ಇಲ್ಲ, ಬೆಲೆ ಇಲ್ಲ, ಹಿಂದೂ ಸಂಸ್ಕೃತಿ ಆಚರಣೆಗೆ ಅಲೌ ಇಲ್ಲ ಒಂದು ಹೇಳಿಬಿಡಿ. ಈಗ ಈಗ ಹೇಳಿ ಸರ್, ಅದೇ ಮಾತನ್ನು ಹೇಳಿಬಿಡಿ, ಈಗ ಹೇಳಿಬಿಡಿ.
ಯಾರು ಮಾಲೀಕರೇ?
ಹಾ, ಹೇಳಿಬಿಡಿ ಸರ್, ಅದನ್ನು ಹೇಳಿಬಿಡಿ ಕಾಂಬ. ಅದು ರೂಲ್ಸ್ ನಮ್ಗೆ ಗೊತ್ತಿಲ್ಲ, ನಾವು ಕ್ಯಾಲೆಂಡರ್ ಓದ್ಲ, ಸುಮಾರು ಟೈಮ್ ಆಯ್ತು ಶಾಲೆ ಹೋಗಿದೆ. ಅದು ಹೇಳಿಬಿಡಿ, ಕ್ಯಾಲೆಂಡರ್ ಇದೆ ಅಂತ ರೂಲ್ಸ್ ಪಟ್ಟಿ ಒಂದು ಹೇಳಿಬಿಡಿ ಸರ್. ಗೊತ್ತಾಯ್ತಾ? ಮಾತಾಡಿ ಸರ್, ಎಂತ ಗೊತ್ತಾ, ಫಸ್ಟ್ ಅಡ್ಮಿಷನ್ ಟೈಮ್ ಹೇಳಿಬಿಡಿ, ಇಲ್ಲೊಂದು ಬೋರ್ಡ್ ಹಾಕಿಬಿಡಿ, ಇಲ್ಲೊಂದು ಹಿಂದೂ ಧರ್ಮ ಕಾಲೇಜ್ ಅಲ್ಲ, ಹಿಂದೂ ಸಂಸ್ಕೃತಿಗೆ ಆಚರಣೆ ಇಲ್ಲ, ಧಾರ್ಮಿಕ ಯಾವ್ದು ಮಾಡುದಿಲ್ಲ ಅನ್ಕಂಡ. ಈಗ ಅಲ್ಲ.
ಅವ್ರು ಸ್ವಾಮಿಗಳ ಮೇಲೆ ಮರ್ಯಾದೆ ಇತ್ತು ಅವರಿಗೆ. ಸ್ವಾಮಿಗಳಿಗೆ ಹೊಡುದಲ್ಲ ಇವರು, ಅದು ಮಾಡ್ತೀವಿ, ಇದು ಮಾಡ್ತೀವಿ.
ಅಲ್ಲ ಅಲ್ಲ, ಬೇಕಾತ್ ನಾಳೆಗೆ ಅವ್ರ ಎಂತ ಮಾಡ್ಲೋ ಹೇಳುತ್ತೆ ಎಂತ ಗೊತ್ತಾ, ಹೆದರಿಕೆ ಇರ್ಕವ್ರಿ ಸ್ವಲ್ಪ.